ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಒಂದು ಹೊಸ ಕತೆ ಬರ್ತಾ ಇದೆ. ತಂದೆ ತಾಯಿ ಯಾರೂ ಇಲ್ಲದ ಅನಾಥರು ಅನ್ನೋ ಒಂದು ಸೀರಿಯಲು ತುಂಬ ಚೆನ್ನಾಗಿದೆ. ಅನಾಥ ಮಕ್ಕಳು ಹೇಗೆ ಬೆಳೆದು ದೊಡ್ಡವರಾಗಿ ಹೇಗೆ ಮುಂದೆ ಹೋಗ್ತಾರೆ ಅನ್ನೋ ಒಂದು ಸ್ಟೋರಿ ಇದರಲ್ಲಿದೆ. ನಿಮ್ಮ ಎಲ್ಲರ ಸಪೋರ್ಟು ಈ ಸೀರಿಯಲ್ಗೆ ಇರಲಿ ಅಂತ ಹೇಳ್ತಾ, ಹಾಗೆ ಅತ್ತೆ ಸೊಸೆ ಜಂಜಾಟ ಕೂಡ ಇರಲಿ, ಅದು ನಿಜ ಜೀವನದ ಕತೆ. ಸೊ ಅವ್ರ ಕತೆ ಹೇಳಿದಾಗೆ ನಾನು ವಿಡಿಯೋನ ಮಾಡ್ತೀನಿ. ಹಾಗೆ ಈ ಕಥೆನೂ ಕೂಡ ನೋಡಿ, ತುಂಬ ಚೆನ್ನಾಗಿದೆ. ಹೇಗೆ ಬರುತ್ತೆ, ಹೇಗಿರುತ್ತೆ ಅನ್ನೋದನ್ನು ಪ್ರತಿಯೊಬ್ಬರು ನೋಡಿ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಪ್ಲೀಸ್ ನಿಮ್ಮ ಎಲ್ಲರ ಸಪೋರ್ಟು ನನಗೆ ಆ, ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಎಲ್ಲರಿಗೂ. ಆ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ, ಪ್ಲೀಸ್ ಎಲ್ಲರೂ ತಪ್ಪದೇ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ. ಆ, ಆ, ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಆ, ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಶಿವು, ಅಳ್ಬೇಡ, ಸುಮ್ಮನೆ ಇರು. ಇವಾಗ ಅತ್ತೆ ಮಾವಯ್ಯ ಇದಾರಲ್ಲ, ಯಾಕೆ ಅಳ್ತೀಯ ನೀನು? ನಾನು ಇದ್ದೀನಿ ಅಲ್ವಾ? ಹಾಂ, ಇಷ್ಟು ದಿನ ಇಬ್ಬರೇ ಅಲ್ಲಿ ಇಲ್ಲಿ ಅಲ್ದಾಡ್ತಾ ಇದ್ವಿ, ಇವಾಗ ಅತ್ತೆ ಮಾವ ಸಿಕ್ಕಿದ್ರು, ಎಲ್ಲಿದ್ದೀವಿ? ಯಾಕೆ ಅಳ್ತೀಯ? ಹಾಂ, ಅಳ್ಬೇಡ. ಹೊಟ್ಟೆ ತುಂಬ ಊಟ ಮಾಡ್ತೀಯಲ್ವಾ? ಬಾ, ಮಲಗಿಸ್ತೀನಿ, ಮಲ್ಕೋ ಬಾ. ಅಯ್ಯೋ ನನ್ನ ಮಗಳ, ಇಷ್ಟೆಲ್ಲ ಕಷ್ಟಪಟ್ಟಿದೀಯವ್ವ. ಇಂಥ ವಯಸ್ಸಿನಾಗ ಒಂದು ಮಗುನ ಸಾಕಾಕತಿ ಅಂದ್ರ ಎಂಥ ದೊಡ್ಡ ಮನಸ್ಸು ನಿನಗ, ದೊಡ್ಡ ಮನಸ್ಸೈತಿ. ಊಟ ಇಲ್ದರು ನಿನ್ನ ತಮ್ಮನ ಏನಾರು ಮಾಡಿ ಕೆಲಸ ಮಾಡಿ ಅವಂಗ ತಿನ್ನ ಕೊಟ್ಟಿಯಲ್ಲ, ಎಂಥ ಪುಣ್ಯವಂತಿ. ಅಯ್ಯೋ, ನಾನು ನೋಡಕತನ ನನ್ನ ಕಣ್ಣಾರ. ಯವ್ವ, ಎಂಥ ಕಷ್ಟ ಅನುಭವಿಸ್ಬಿಟ್ಟಿ ಯವ್ವ ನನ್ನ ಮಗಳ. ಇಂಥ ಕಷ್ಟ ನಾವು ಅನುಭವಿಸಿಲ್ಲಲ್ಲ ಯವ್ವ. ತಂದೆ ತಾಯಿ ಕಳ್ಕೊಂಡ್ರು, ಅವ್ರ ಪ್ರೀತಿನೂ ಇಲ್ಲ. ಆದ್ರೆ ನೀವು ನೀವು ಅನಾಥರಾಗಿ ಬಿಟ್ರಲ್ಲ. ಈಗ ನೀವು ಅನಾಥ ಅಂತ ಅನ್ಕೋಬೇಡ್ರಿ, ನಾವದವು. ಯಾಕೆ ಚಿಂತೆ ಮಾಡ್ತೀರಿ? ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಜವಾಬ್ದಾರಿ ನಮ್ದು. ಹಾಂ, ನಿಮ್ಮ ತಮ್ಮನ್ನ ನೀನು ಚೆನ್ನಾಗಿ ನೋಡ್ಕೊ, ಯಾಕಂದ್ರೆ ಅವ್ನು ನಮ್ಮ ಅಂತೆಗೆ ಬರೋದು ಕಡಿಮೆ. ಪಾಪ, ಇವಾಗೇನು ನಾಲ್ಕು ವರ್ಷದಾಗ ಅದಾನ. ಹಾಂ, ಅವ್ನಿಗೇನು ಗೊತ್ತಾಗ್ತತಿ? ಪಾಪ, ಈಗ ಮಾತಾಡಕ್ ಬರತತಿ. ಹಾಂ, ಸರಿ, ನೀನು ಅವನ್ನ ಮಲಗಿಸು. ಆ, ಅಲ್ಲೇ ರೂಮ್ನ್ಯಾಗ ಒಂದು ಗಾದಿಯರ ಚಾಪಿಯರ ಹಾಸಿ ಮಲಗಿಸಿ ಬಾ. ಇಲ್ಲೇ ಕುಂದ್ರ ಬಾ ನಮ್ಮ ಜೊತೆ. ನಿಮ್ಮ ಮಾವಯ್ಯ ಆ, ಅರ್ಬಿ ತೊಗೊಂಬರಕ್ಕೆ ಹೋಗ್ತಾನ. ಅರ್ಬಿ ತೊಗೊಂಬಂದಾಗ ಚೆನ್ನಾಗಿ ಎಲ್ಲ ಸೋಪ್ ಗೀಪ್ ಹಚ್ಕೊಂಡು ಸ್ನಾನ ಮಾಡಿ ಆಮೇಲೆ ಹೊಸ ಬಟ್ಟೆಗಳು ಹಾಕೋರಿ. ಹಾಂ ಅತ್ತಮ್ಮ, ನೀವು ಸಿಗಂಗಿಲ್ಲ ಅಂತ ಭಾಳನ ಬೇಜಾರಾಗ್ಬಿಟ್ಟಿತ್ತು. ಅಲ್ಲಿ ಇಲ್ಲಿ ಅಳದು ಅಳದು ಸಾಕಾಗಿ ಕೊನೆಗ ಈ ಮನೆಗೆ ಒಂದ್ಸಲ ಬಂದಿದ್ದೆಲ್ಲ ಅತ್ತಮ್ಮ, ಅವಾಗ ಈ ಮನೆ ನೆನಪಿಗೆ ಬಂತು. ಇದೇ ಇರ್ಬೋದೇನೋ, ಅದಕ್ಕೆ ಕರೆದು ನೋಡೋಣ ತಡಿ ಅಂತೇಳಿ ಅತ್ತೆಮ್ಮ ಅತ್ತೆಮ್ಮ ಮಾವಯ್ಯ ಅಂತ ಕರೆದ್ವಿ. ಅವಾಗ ನೀವು ಹೊರಗೆ ಬಂದ್ರೆ ದೇವ್ರ ಥರ. ಅಯ್ಯೋ ನನ್ನ ಮಗಳ, ಇಲ್ಲಿ ಹೋಗು. ನಮಗರ ಯಾರದಾರ? ನೀವಲ್ಲ, ನೀವು ಆ ಥರ ಬಂದ್ರೆ ಹೋಗಿ ನಿಮ್ಮ ತಮ್ಮ ನಿಮ್ಮ ತಮ್ಮನ ಮಲಗಿಸಿ ಬರೋ. ನಿಮ್ಮ ಮಾವಯ್ಯ ಹೋಗಿ ನಿಮ್ಮಿಬ್ಬರಿಗೂ ಹೊಸ ಅಂಗಿ ತೊಗೊಂಬರ್ತಾನೆ. ಸರಿ ಅತ್ತಮ್ಮ. ಪಾಪ ಸರೋಜ, ನನ್ನ ತಮ್ಮನ ಮಕ್ಕಳು ಎಷ್ಟೆಲ್ಲ ಕಷ್ಟ ಅನುಭವಿಸ್ಯಾರ. ಆದ್ರೆ ನನ್ನ ತಮ್ಮನ ಹೆಣ ಅವನ ಹೆಂಡತಿ ಏನ ಸಿಕ್ಕೇ ಇಲ್ಲ ಅಂತ ಇವ್ರು ಹೇಳೋಕೆ ಇರ. ಇವರು ಸಣ್ಣ ಹುಡುಗರಲ್ಲ, ಇವ್ರಿಗೆ ಸಿಕ್ಕಿರಂಗಿಲ್ಲ. ಆಮೇಲೆ ಸಿಕ್ಕರು ಅವ್ರು ಎಲ್ಲಿ ಕೊಡ್ತಾರೆ? ಪೋಸ್ಟ್ ಮಾರ್ಟಮ್ ಮಾಡಿ ಯಾರು ಬಂದಿಲ್ಲ ಅಂತೇಳಿ ಅನಾಥನ ಅಂತ ಮನ್ ಮಾಡಿಬಿಟ್ಟಿರ್ತಾರೆ.
ಏನು ಮಾಡೋದೀಗ? ಕಡೆ ಕಾಲಕ್ಕೆ ನಮಗೆ ಅವ್ರ ಮುಖ ನೋಡ್ದಂಗೂ ಆಗ್ಬಿಡತ್ತೆ ನೋಡುವ. ಹೌದು ನೋಡ್ರಿ, ಕಡೆ ಕಾಲಕ್ಕೆ ಅವ್ರ ಮುಖ ನೋಡ್ದಂಗೂ ಆತು. ಏನು ಮಾಡೋದು, ನಮ್ಮ ಮನೆ ಬರ್ದಾಗ ಅವ್ರ ಮುಖ ನೋಡ್ಬೇಕಂತ ಬಾಬಿರ್ಕಿಲ್ ಕಾಣಿಸ್ತತಿ. ಅದಕ್ಕೆ ಅವ್ರ ಮಕ್ಕಳನ್ನಾರ ನಾವು ನೋಡಾತವಲ್ಲ. ಆಯ್ತು ಬಿಡ್ರಿ, ಹೋಗ್ರಿ. ಆ ಹುಡುಗರಿಗೆ ಹಾಕುವಾಗ ಒಂದೆರಡು ಜೊತೆ ಅರ್ವಿ ತೊಗೊಂಬರ್ರಿ. ನಮ್ಮ ಕಡೆನೂ ರೊಕ್ಕಿಲ್ಲ ಈಗ, ಮತ್ತೇನು ಮಾಡೋದು? ನಿಮ್ದು ಆ ಕಡೆ ಇದ್ದಷ್ಟಾಗ ಸಂತ್ಯಾಗ ತೊಗೊಂಡು ಬರ್ರಿ. ನಮ್ದು ಭಾಳ ಕಷ್ಟ ಐತಿ, ಏನು ಮಾಡೋದು? ತಿನ್ನಾಕು ಹಿಂದ ಮುಂದೆ ನೋಡಾತವು. ಆದ್ರೆ ಮಕ್ಕಳಿಗೆಲ್ಲ ಅನ್ಬಾರ್ದಂತ ಹೇಳಿ ಅನ್ನ ಸಾಂಬಾರ ಮಾಡಿದ್ನಲ್ಲ, ಅದನ್ನ ಕೊಟ್ನಿ. ಮತ್ತೆ ಪಲ್ಯ ಇಸ್ಕೊಂಡು ಬಂದ ಕೊಟ್ನಿ. ಬಾಜು ಮನೆಗೆ ಕಡೆ ಕೇಳಿ, ಏನಿವ ಯಾವತ್ತು ಇಲ್ಲಾಕಿ ಇವತ್ತು ಬಂದೆಲ್ಲವ ನಮ್ಮ ಮನೆಗೆ ಪಲ್ಯ ಒಯ್ಯಾಕ ಅಂತಂದ್ಲು. ಅದಕ್ಕೆ ಇಲ್ಲವ, ನಮ್ಮ ಮನೆಗೆ ನಮ್ಮ ತಮ್ಮನ ಮಕ್ಕಳ, ನಮ್ಮನ್ನ ನಮ್ಮ ಮನೆಯವ್ರ ತಮ್ಮನ ಮಕ್ಕಳು ಬಂದಾರು, ಅವ್ರಿಗೆ ಬೇಕಾಗಿತ್ತೆ ಸ್ವಲ್ಪ ಕೊಡು ಅಂತ ಏನು ಹ್ಞೂ ಅಂತ ಕೊಟ್ಲು. ತೊಗೊಂಡು ಬಂದ ಅನ್ನ ಸಾಂಬಾರು ಅವರಿಗೆ ಪಲ್ಯ ಹಾಕಿ ಕೊಟ್ನಿ ರೀ. ನೋಡಿ ಅಷ್ಟೇ ಸಾಕಾಗ್ರಾಗ ಸಂತ್ಯಾಗ ತೊಗೊಂಡ್ ಬರ್ರಿ. ಏನು ಮಾಡೋದು ಮತ್ತೀಗ? ನಮ್ಮದು ಹಂಗೈತಿ ಪರಿಸ್ಥಿತಿ. ಇತ್ತಿದ ಹೊಲ್ದಾಗ ಯಾರು ಬಿತ್ತವ್ರಿಲ್ಲ, ಮಾಡೋರಿಲ್ಲ, ನಿಮ್ಮ ಕೈಲೇ ಆಗಂಗಿಲ್ಲ. ಯಾರಿಗಾರ ಹೇಳ್ಬೇಕಂತಂದ್ರೆ ಯಾರೂ ಇಲ್ಲ. ಅದನ್ನ ನೋಡ್ರಿ, ಪಾಲಿಗೆ ಕಳ್ಸೋಣಂದ್ರೆ ಯಾರು ಪಾಲಿಗೆ ಮಾಡಕ್ಕೆ ಬರ್ವಾರು. ಏನು ಮಾಡೋದ್ರಿ, ನಮ್ಮ ಮನೆ ವರಣ ಇಂಥದೈತಿ. ಅವಾಗ ನಿಮ್ಮ ತಮ್ಮ ಕೊಟ್ಟಿದ್ದಂತ ಹೇಳಿ ಹೆಂಗೆ ಇಷ್ಟು ದಿನ ನಡೀತು. ಈಗ ಅವ ಇಲ್ಲ, ಇನ್ನು ಹೆಂಗ್ರಿ ನಮ್ಮ ಜೀವನ? ನಾನು ಅತ್ತೆ ಯೋಚನೆ ಮಾಡತ್ತನ ಸರೋಜ, ಅವಾಗ ಕೊಟ್ಟಿತ್ತಂತ ಹೇಳಿ ಅದ್ರಾಗ ಇಷ್ಟು ದಿನ ನಾವು ಜೀವನ ಮಾಡಿದ್ದು, ಇನ್ನು ಮುಂದೆ ನಮ್ಮ ಜೀವನ ಹೆಂಗೆ? ಇವಾಗ ಅವನ ಮಕ್ಕಳು ಇಲ್ಲೇ ಬಂದಾರು, ಅವ್ರನ್ನ ನಾವ ನೋಡ್ಕೋಬೇಕು. ಆದ್ರೆ ನಮಗಿಲ್ದರು ಒಂದು ತುಟ್ಟಿಗೆ ನಡೀತೈತಿ, ಆದ್ರೆ ಪಾಪ ಅವ್ರ ಸಣ್ಣ ಮಕ್ಕಳು, ಅವಕ್ಕಾದ್ರೂ ಬೇಕಲ್ಲ. ಸರಿ ಸರಿ, ನಾನು ಶುಕ್ರವಾರ ಸಂತ್ಯಾಗ ನೋಡ್ಕ್ಯಾಗ ಎಂಥ ಸಿಗ್ತಾ ಅಂತ ಪ್ಯಾಟ್ಯಾಗ ತರ್ತೇನೆ. ಸರಿನಾ, ಹೋಗಿ ಬರ್ತೇನೆ. ಹುಡುಗರು ಹೋಗತ್ತೆ ಸರೋಜ. ಆಯ್ತು ರೀ, ಹೋಗಿ ಬರ್ರಿ. ನಾನು ಇಲ್ಲೇ ಇರ್ತೇನೆ ತಗೋರಿ, ನೀವೇನು ಯೋಚನೆ ಮಾಡಬೇಡ್ರಿ, ಹೋಗಿ ಬರ್ರಿ. ಜೋ ಜೋ ಲಾಲಿ ಜೋ ಜೋ ಮಲಗಮ್ಮ ನನ್ನ ಮುದ್ದು ಮಗ ಮುದ್ದು ಮಗ, ಜೋ ಜೋ ಲಾಲಿ ಜೋ ಜೋ ಲಾಲಿ ಜೋ ಜೋ ಲಾಲಿ ಜೋ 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 ಜೋ. ನಿದ್ದೆಗೆ ಬರುವಳು ನಿನ್ನಮ್ಮ, ನೀನು ಆಡು ಕಂದಮ್ಮ. ನಿದ್ದೆಲಿ ಬರುವಳು ನಿನ್ನಮ್ಮ, ಕಣ್ಣು ಮುಚ್ಚಿ ಮಲಗಮ್ಮ. ಜೋ ಜೋ ನನ್ನ ಮುದ್ದು ಜೋ ಜೋ, ನನ್ನ ಮುದ್ದು ಜೋ ಜೋ, ಲಾಲಿ ಜೋ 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 ಜೋ. ಅಪ್ಪ ಇಲ್ಲಮ್ಮ, ಅಮ್ಮ ಇಲ್ಲಮ್ಮ, ನಾನೇನು ಮಾಡಬೇಕಮ್ಮ? ಅಪ್ಪ ಇಲ್ಲಮ್ಮ, ಅಮ್ಮ ಇಲ್ಲಮ್ಮ, ನಾನು ಹೇಗೆ ನನ್ನ ತಮ್ಮನ್ನ ಸಾಕಬೇಕಮ್ಮ?
ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ, ಈಗ ನಂಗೆ ಯಾರೂ ಇಲ್ಲ. ನನ್ನ ತಮ್ಮ ಒಬ್ಬನೇ ಇದ್ದಾನೆ, ಅವನ್ನ ನಾನು ಚೆನ್ನಾಗಿ ಸಾಕಬೇಕು. ಅಮ್ಮ ನನಗೆ ಮಾತು ಕೊಟ್ಟಿದ್ದಾರೆ. ನಾನು ಇರಲಿ ಇಲ್ಲದೆ ಇದ್ರು ನಿನ್ನ ತಮ್ಮನ್ನ ನೀನು ಚೆನ್ನಾಗಿ ನೋಡ್ಕೋಬೇಕು. ನೀನಿದೀಯಾ ಅಂತ ಹೇಳಿ ನಾನೆಲ್ಲೋ ಹೊರಗಡೆ ಹೋಗಿ ಬರ್ತೀನಿ. ನೀನೇ ಇಲ್ಲ ಅಂದಿದ್ರೆ ನಾನು ಅವನ್ನ ಕರ್ಕೊಂಡೇ ಹೋಗ್ತಾ ಇದ್ದೆ. ನೀನಿದೀಯ ಅಂತ ನಿನ್ನ ಮೇಲೆ ಅವನ್ನ ಬಿಟ್ಟು ಹೋಗಿರ್ತೀನಿ. ನೀನೇ ನಿನ್ನ ತಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ನನ್ನಮ್ಮ ನನಗೆ ಮಾತು ಕೊಟ್ಟಿದ್ರು. ನನ್ನಮ್ಮನಿಗೆ ನಾನು ಮಾತು ಕೊಟ್ಟಿದ್ದೆ. ನನ್ನಮ್ಮ ಹೆಂಗಿದ್ರು ಅಂದರೆ ನನ್ನ ಥರನೇ ಇದ್ರು. ನನ್ನಮ್ಮ ಹೆಂಗೆ ಆಟ ಆಡಿಸ್ತಿದ್ರು ನಮ್ಮನ್ನ. ನಿಲ್ಲು ಪುಟ್ಟ, ನಿಲ್ಲು ಪ್ರೀತಿ ಪ್ರೀತಿ. ಅಮ್ಮ ಅಮ್ಮ, ನಿನ್ನ ಕೈಯಾಗ ನಾನು ಸಿಕ್ಕಾಕಲ್ಲ ಅಮ್ಮ, ಹಿಡಿ ಅಮ್ಮ ನನ್ನ. ನಿಲ್ಲು ಪ್ರೀತಿ, ಓಡ್ಬೇಡ, ನಿಲ್ಲು, ನಿನ್ನ ಕೈಯಲ್ಲಿ ನಾನು ಸಿಕ್ಕಾಕಲ್ಲ. ಏ ಅಮ್ಮ, ನಂಗೆ ನೀನು ಬೇಕು ಅಮ್ಮ. ನಿನ್ನ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದೆ, ನನ್ನ ಜೊತೆ ಎಷ್ಟು ಚೆನ್ನಾಗೆಲ್ಲ ಓಡಾಡ್ತಿದ್ದೆ. ಇವಾಗ ನನ್ನ ಯಾರಮ್ಮ ಈ ರೀತಿ ಎಲ್ಲ ಆಟ ಆಡಿಸ್ತಾರೆ? ಅಮ್ಮ ಬಾ ಅಮ್ಮ, ನನ್ನ ಹತ್ರ ಬಾ ಅಮ್ಮ. ಅಪ್ಪ ಅಮ್ಮ ಇಬ್ರು ಬನ್ನಿ, ನನಗೆ ಒಬ್ಬಳೇ ಇರೋಕ್ಕಾಗ್ತಾ ಇಲ್ಲ. ಆ, ಆ, ಆ. ತಮ್ಮ ಮಲ್ಕೊಂಡಿದ್ದಾನೆ ಅನ್ಸುತ್ತೆ. ನಾನು ಇಲ್ಲಿ ಅಳ್ತಾ ಕೂತ್ರೆ ಅವನು ಎದ್ದೊಳಗೆ ಸ್ಟಾರ್ಟ್ ಮಾಡ್ತಾನೆ. ಪಾಪ ಮಲ್ಕೊಂಡಿದ್ದಾನೆ, ಮಲ್ಕೊಳ್ಳಿ. ನಾನೇ ಎದ್ದು ಏನಾದರೂ ಕೆಲಸ ಇದ್ದರೆ ಹೋಗಿ ಮಾಡ್ತೀನಿ. ಸ್ವಲ್ಪ ಮರ್ತಾದ್ರೂ ಮರಿಬೋದು. ಅಮ್ಮ ನನ್ನ ಜೊತೆ ಆಡಿರೋ ನೆನಪೇ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ನನ್ನ ಜೊತೆ ಓಡಾಡ್ತಾ ಇದ್ರು ನನ್ನಮ್ಮ. ನೋಡೋಕೆ ನನ್ನ ಥರನೇ ಇದ್ರು. ಅಮ್ಮ I miss you ಅಮ್ಮ, ಅಮ್ಮ I love you ಅಪ್ಪ, ಮಿಸ್ you ಅಪ್ಪ, ಅಪ್ಪ I love you ಅಪ್ಪ. ನಿಮ್ಮನ್ನ ಮತ್ತೆ ನೋಡಲ್ಲ ಅಲ್ವಾ? ನಿಮ್ಮ ಫೋಟೋನ ನನ್ನ ಹತ್ರ ಇಲ್ಲ. ಆ ಮನೆಗೆ ಹೋಗಿ ನಿಮ್ಮ ಫೋಟೋನ ತಗೊಂಡು ಬರಬೇಕು. ನಿಮ್ಮನ್ನಾದ್ರೂ ನೋಡಿದಾಗಾದ್ರೂ ಆಗುತ್ತೆ ಅಪ್ಪ ಅಮ್ಮ. ಅಪ್ಪ ಅಮ್ಮ ಇಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ? ನಮ್ಮ ಅಪ್ಪ ಅಮ್ಮ ಇರಬೇಕಾಗಿತ್ತು ಇರಬೇಕಾಗಿತ್ತು. ಪಾಪ ನನ್ನ ತಮ್ಮ ಇನ್ನು ಚಿಕ್ಕವನು, ಚಿಕ್ಕವನಿರ್ಬೇಕಾದ್ರೇನೆ ಅಪ್ಪ ಅಮ್ಮ ಪ್ರೀತಿನ ಕಳ್ಕೊಂಬಿಟ್ಟ. ಪಾಪ ನನ್ನ ತಮ್ಮ, ನನ್ನ ಬಂಗಾರ, ನಿನ್ನ ನಾನು ತಾಯಿ ಥರ ನೋಡ್ಕೋತೀನಿ ನನ್ನ ಬಂಗಾರ. ನೀನೇನು ಯೋಚನೆ ಮಾಡಬೇಡ ಶಿವು ಪುಟ್ಟ, ನಿನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ನಿನ್ನ ತಾಯಿಯಾಗಿ ನಾನೇ ಇರ್ತೀನಿ ನಿನ್ನ ಮುಂದೆ. ನಿನಗೆ ಏನೂ ಆಗಬಾರ್ದು, ನಿನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೋತೀನಿ. ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನು ಇಲ್ಲ, ನಮ್ಗೆ ಯಾರೂ ಇಲ್ಲ. ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನು ಇಲ್ಲ. ಅಮ್ಮ ಅಮ್ಮ ತುಂಬಾ ನೆನಪಾಗ್ತಾ ಇದೆಯಾ ಅಮ್ಮ? ಅಮ್ಮ ನಂಗೆ ನೀನ್ ಬೇಕು ಅಮ್ಮ, ತುಂಬಾ ಅಂದ್ರೆ ತುಂಬಾನೇ ನೆನಪಾಗ್ತಾ ಇದೆಯಾ ಅಮ್ಮ?
ಅಯ್ಯೋ, ನಾನಿಲ್ಲಿ ಈ ರೀತಿ ಅಳ್ತಾ ನಿಂತ್ಬಿಟ್ರೆ ಅತ್ತೆಮ್ಮ ಏನನ್ನಲ್ಲ. ನಾನು ಹೋಗಿ ಅತ್ತೆಮ್ಮನ ಕೇಳಬೇಕು, ಏನಾದರೂ ಕೆಲಸ ಇದ್ರೆ ಮಾಡಬೇಕು. ಪಾಪ ಅವ್ರಿಗೂ ತುಂಬ ವಯಸ್ಸಾಗಿದೆ. ನಾವು ತಿಂದು ತಿಂದು ಕುಂದ್ರ ಕುಂತ್ರೆ ಮತ್ತೆ ಮನೆ ಕೆಲಸ ಎಲ್ಲ ಯಾರು ಮಾಡಬೇಕು? ಅದಕ್ಕೆ ಅತ್ತೆಮ್ಮನ ಕೇಳ್ತೀನಿ, ಅವ್ರೇನಾದರೂ ಮಾಡು ಅಂದರೆ ಮಾಡ್ತೀನಿ. ಕಣ್ಣೀರು ಬಸ್ಕೊಂಡು ಹೋಗ್ತೀನಿ. ಬರೀ ಏನು ಹುಡುಗಿ ಬರೀ ಅಳ್ತಾನೆ ಇದೆ ಅಂತ ಅವರು ಅನ್ಕೋಬಾರ್ದಲ್ಲ, ಅದಕ್ಕೆ. ಯವ್ವ ಯವ್ವ ಯವ್ವ, ಏನು ಬಿಸಿಲೈತಿ! ಬಿಸಿಲಂತೂ ಎಂಥ ಬರೀ ಬಿಸಿಲೈತಿ ನೋಡವ್ವ. ಬಿಸಿಲ ಭಾಳ ಐತಿ. ಹೆಂಗೆ ಹೋಗಿ ಬರ್ತಾನೋ ಏನೋ ನಮ್ಮ ಮನೆ ನಾವು. ಪಾಪ ಇಂಥ ಬಿಸಿಲಾಗ ಕಳಿಸೋಣ. ಚಿಗವ, ಏ ಚಿಗವ, ಏನು ಮಾಡತ್ತೀವ ಇಲ್ಲಿ ಕುಂತ? ಏನು ನಿದ್ದೆ ಮಾಡಕತ್ತೀಯ ಇಲ್ಲಿ ಕುಂತ? ಯಾರ ಯಾರ ನಂಗೆ ಗೊತ್ತಾಗಲ್ದು ಯಾರ? ಯೋ ನಾವೇ ಚಿಗವ, ಯಾಕೆ ಮರ್ತೇನ? ನಾನು ದುಡ್ಡು ಕೊಡದೈತಲ್ಲೇವ, ಅದನ್ನ ಕೇಳಾಕ್ ಬನ್ನಿ. ಅಲ್ಲೇವ, ಅವತ್ತು ಕೊಡ್ತೇನೆ, ಇವತ್ತು ಕೊಡ್ತೇನೆ, ನಾಳೆ ಕೊಡ್ತೇನೆ, ನಾಳೆ ಕೊಡ್ತೇನೆ ಅಂತ ಅಂತಾರೆ. ಇನ್ನು ನೋಡ್ರಿ, ನಾನು ದುಡ್ಡು ಬಂದ ನನ್ನ ಕೈಗೆ ಹತ್ತನವಾತ. ಅದಕ್ಕೆ ಕೇಳಿದ್ರಾತಂತ ಬನ್ನಿ ಚಿಗೋ. ಚಿಗೋ, ಒಂದೆಷ್ಟಾರ ಕೊಡಿವ ಈಗ, ನನಗೆ ಅರ್ಜೆಂಟಾಗಿ ಬೇಕಾಗೇ ಬಿಟ್ಟೈತಿ. ನನ್ನ ಗಂಡ ನೋಡ್ರೆ ನಾವು ಊರಾಗಿಲ್ಲ, ಮತ್ತು ನಾನು ಹೆಂಗೆ ಮನೆ ಸಂತೆ ಅದ ಮಾಡ್ಯವ? ನನಗೆ ಮನೆ ಸಂತೆ ಮಾಡಕ ಬೇಕಾಗೇ ಚಿಗೋ. ಅದಕ್ಕೆ ಸ್ವಲ್ಪ ನನಗೆ ರೊಕ್ಕ ಅದ ಇದ್ರೆ ಕೊಡಲ್ಲ. ಅಯ್ಯೋ ನಿನ್ನ ಮೊಳ, ನೀನೇನ? ನಾನು ನಮ್ಮ ಮನೆಗೆ ಬಂದಿತ್ತಲ್ಲ, ನಾ ಹುಡುಗಿ ಏನ ಅಂತ ಅನ್ಕೊಂಡೆ. ಇಷ್ಟೊತ್ತನ ಅತ್ತೆಮ್ಮ ಅತ್ತೆಮ್ಮ ಅನ್ನತ್ತಿತ್ತು, ಈಗ ಯಾಕೆ ಚಿಗೋ ಅನ್ನಕತ್ತಲ್ಲ ಅಂತೇಳಿ. ಅಯ್ಯೋ, ನಿಮ್ಮ ಮನೆಗೆ ಯಾರು ಬಂದಾರ? ಯಾವ ಹುಡುಗಿ ಬಂದೈತಿ? ಅತ್ತೆಮ್ಮ, ಅತ್ತೆಮ್ಮ. ಅಯ್ಯೋ, ಇದ ಹುಡುಗಿಯನ? ಹಾ, ಬಂತ ನೋಡಿ ಇವಾಗ. ನೀ ಹೇಳ್ದಲ್ಲ, ಬಂದ ಬಿಡ್ತು ನೋಡು. ಅಯ್ಯೋ ಯವ್ವ, ಏನು ಕೇಳ್ತೀಯವ್ವ, ಪಾಪ ಆ ಹುಡುಗಿ ಬಾಳಿ ಯವ್ವ. ಒಂದು ನಾಲ್ಕು ವರ್ಷದ ಹುಡುಗ ಐತಿವ. ಹಾಂ, ಅವರಪ್ಪ ಅವರವ್ವ ಆಕ್ಸಿಡೆಂಟ್ನಾಗ ಸತ್ತೋದ್ರಿವ. ಪಾಪ ಈಗ ಅವ್ರಿಗೆ ಯಾರೂ ದಿಕ್ಕಿಲ್ಲ. ನಾವು ಅವ್ರನ್ನ ಕರ್ಕೊಂಡ್ಬಂದು ಇಟ್ಕೊಂಡೇವು. ನಮಗೆ ದೂರದ ರಿಲೇಟಿವ್ ಆಗ್ಬೇಕು, ಇವರ ನಮ್ಮ ಮನೆಯವರ ಚಿಕ್ಕಪ್ಪನ ಮಗ ಆಗ್ಬೇಕು. ಅದಕ್ಕೆ ಮತ್ತೆ ಏನು ಮಾಡೋದಿಲ್ಲ, ನಮ್ಮನ್ನು ಹುಡ್ಕೊಂತ ಬಂದ. ನಾವು ನೋಡ್ರೆ ಯಾರೂ ಇಲ್ಲ, ನಾವು ಅನಾಥರಂಗದವ. ಅದಕ್ಕೆ ನಮಗೂ ಮಕ್ಕಳು ಮರಿ ಯಾರೂ ಇಲ್ಲ. ಅದಕ್ಕೆ ಅವರ ಇರ್ತಾ ಬಿಡತ್ತಂತೇಳಿ ಇಲ್ಲೇ ಇಟ್ಕೊಂಡು ನೋಡುವ. ಅಯ್ಯೋ ಪುಟ್ಟಿ, ಏನಿವ, ಏನಾಯ್ತು ನಿಮ್ಮಪ್ಪ ನಿಮ್ಮವಾಗ? ಹಾಂ, ಅದು ಆಂಟಿ, ನಮ್ಮಪ್ಪ ನಮ್ಮಮ್ಮಂಗೆ ಈ ಆಕ್ಸಿಡೆಂಟ್ ಆಯ್ತು, ಗಾಡಿ ಆಯ್ತು, ನಮ್ಮಪ್ಪ ಅಮ್ಮ ಸತ್ತೋದ್ರು ಆಂಟಿ. ನಮ್ಗೆ ಇವಾಗ ಯಾರೂ ಇಲ್ಲ, ನಾನು ನನ್ನ ತಮ್ಮ ಅಷ್ಟೇ. ಇವಾಗ ಅತ್ತೆ ಮಾವ ನೋಡ್ಕೋತಾ ಇದ್ದಾರೆ. ಇವತ್ತೇ ಬಂದ್ವಿ ನಾವು, ಇಲ್ಲೇ ಇದ್ವಿ, ಆದ್ರೆ ಮನೆನೇ ಸಿಕ್ಕಿರ್ಲಿಲ್ಲ. ಮೂರು ದಿನ ಅಲಿದು ಅಲಿದು ಇವತ್ತೊಂದು ಮನೆ ಸೇರಿದ್ವಿ. ಪಾಪ ನಮ್ಮ ಅತ್ತೆ ಮಾವ ತುಂಬ ಒಳ್ಳೆಯವರು. ಇವಾಗ ಅವ್ರ ಹತ್ರ ದುಡ್ಡಿಲ್ಲ ಅತ್ತೆ, ಅವ್ರನ್ನ ಇವಾಗ ದುಡ್ಡು ಕೇಳಬೇಡಿ. ಪಾಪ ಅವ್ರಿಗೂ ವಯಸ್ಸಾಗಿದೆ, ಅವ್ರಿಗೆ ಎಲ್ಲಿಂದ ಬರಬೇಕು ದುಡ್ಡು? ನಾನು ನಮ್ಮ ಮನೇಲಿ ತುಂಬ ದುಡ್ಡಿದೆ, ಅಲ್ಲಿಗೆ ಹೋಗಿ ನಮ್ಮ ಬಟ್ಟೆಗಳನ್ನ ತಗೊಂಡ್ಬಂದ್ಮೇಲೆ ನಿಮಗೆ ನಾನು ದುಡ್ಡನ್ನ ಕೊಡ್ತೀನಿ ಅಂತ ಅವ್ರನ್ನ ಕೇಳಬೇಡಿ, ಪಾಪ ಅವರು.
ಯವ್ವ, ನೀನು ನಿಮ್ಮಪ್ಪ ಅಮ್ಮ ಇಲ್ಲ ಅಂದ್ರೆ ನನ್ನ ಮನಸ್ಸು ಕರಗೋತಿವ. ನನಗೆ ಯಾವ ದುಡ್ಡು ಬೇಡ, ಏನು ಬೇಡ ಅನ್ನೋಂಗ ಆಗ್ಬಿಡ್ತು. ಆ ಮುದುಕ ಮುದುಕಿ ನಿಮ್ಮನ್ನ ಸಾಕ್ತಾನ ಮಾತಾರಲ್ಲ ಅವ್ರ, ನೀವು ಪುಣ್ಯ ಮಾಡಿರಿ. ಯಾಕಂದ್ರೆ ಪಾಪ ಇಂಥ ವಯಸ್ಸಿನಾಗು ನಿಮ್ಮನ್ನ ಸಾಕ್ತು ಅಂತವಲ್ಲ ಅವು ನೋಡು ಎಷ್ಟು ಒಳ್ಳೆ ಜೀವಗಳು. ಹಾಂ, ನಾಳೆ ದೇವರ ಒಳ್ಳೆ ಸಾವ ಕೊಡ್ತಾನೆ. ಹ್ಞೂ, ನೀವು ಒಳ್ಳೇದಾಗ್ಲಿವ. ನನಗೇನು ದುಡ್ಡು ಬೇಡ ಬಿಡು, ಅದು ನಿಮಗೆ ಎದಕ್ಕಾರ ಆಕತಿ. ಏನು ನನಗರ ಕೊಡೋದಿಷ್ಟ ಐದುನೂರು ರೂಪಾಯಿ. ಹಾ, ಐದುನೂರು ರೂಪಾಯಿ ತೊಗೊಂಡು ನಾನಾರ ಏನು ಮಾಡ್ತೇನೆ? ನಿಮ್ಮಂತರ್ಕಿರ ಕೊಟ್ರೆ ಒಳ್ಳೇದಾರ ಆಕತಿ. ಯವ್ವ ಚಿಗವ, ನಂಗೇನು ಬ್ಯಾಡ ಬಿಡಿಯವ ಐದುನೂರು ರೂಪಾಯಿ. ಇಂಥ ಕಷ್ಟದ ವಿಷಯ ಕೇಳಿ ನನಗೆ ಇದು ಚಲ್ಲತ್ತು. ನನ್ನ ಮಕ್ಕಳು ಬೇರೆ ಅಲ್ಲ, ಈ ಮಕ್ಕಳು ಬೇರೆ ಅಲ್ಲ. ಯವ್ವ, ನಿಮ್ಗೆ ಏನಾರ ಬೇಕಾರ ನಮ್ಮ ಮನೆಗೆ ಬರ್ಯಾ, ನಾನು ನಿಮಗೆ ಕೊಡ್ತೇನೆ. ಏನ್ರ ಅನ್ಕೋಕ್ ಹೋಗ್ಬೇಡ್ರಿ. ಇಲ್ಲೇ ಅದ ನಮ್ಮ ಮನೆ, ಇಲ್ಲೇ ಐತೆ. ನಮ್ಮ ಮನ್ಯಾಗ ಎರಡು ಹುಡುಗರು ಅದಾವ, ಅದ್ರ ಜೊತೆ ಆಟ ಆಡೋಂದ್ರೆ. ಹಾ, ಸರಿ ಆಂಟಿ, ಆಯ್ತು. ಯವ್ವ ಚಿಗವ, ಈ ಹುಡುಗರು ಇಷ್ಟು ಸಣ್ಣ ವಯಸ್ಸಿನಾಗ ಇಂಥ ಶಾಪ ಯಾಕೆ ಕೊಟ್ಟವ ದೇವ್ರ? ಅಲ್ಲ, ಎಳೆ ಕೂಸನ್ನ ಇಟ್ಕೊಂಡ ಆ ಹುಡುಗಿ ಇಷ್ಟು ದಿನ ಹೆಂಗ್ ಅಲದಿತ್ತ ಏನೋ ಪಾಪಲ್ಲ. ಕೆಲವರ ಜೀವ ಮರಗಾತ ನೋಡ್ಯವ ಚಿಗವ. ಏನು ಮಾಡೋದವ, ದೇವ್ರವ್ರ ಆಯುಷ ಅಷ್ಟ ಕೊಟ್ಟಿದ್ದ ಅಂತ ಅನ್ಸತಿ. ಮತ್ತೆ ಏನು ಮಾಡೋಕ್ಕಾಕತಿ? ಇರ್ಲಿ ಬಿಡು, ಮತ್ತೆ ನಮಗೂ ಯಾರದಾರ ನಮಗೆ ಹೊರಾಕಾರ, ಮತ್ತೇನು ಮಾಡೋದಿಲ್ಲ.